Hi friends, welcome to Sudina Vahini. Ananta ಚತುರ್ದಶಿಯ ದಿನ ನೀವೇನಾದರೂ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಒಂದು ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ವಿದ್ಯಾರ್ನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಆಚರಣೆ ಮಾಡಲಾಗುವಂತಹ ಧಾರ್ಮಿಕ ಹಬ್ಬಗಳಲ್ಲಿ ಅನಂತ ಚತುರ್ದಶಿ ಅಥವಾ ಅನಂತ ಪದ್ಮನಾಭ ವ್ರತವೂ ಸಹ ಒಂದು. ಈ ದಿನದಂದು ಅನೇಕರು ಅನಂತ ವ್ರತವನ್ನು ಆಚರಿಸುತ್ತಾರೆ. ಅನಂತ ಚತುರ್ದಶಿ ಅಥವಾ ನೋಂಪು, ನೋಪಿ ಅಂತ ಕೂಡ ಹೇಳ್ತಾರೆ. ಆರೋಗ್ಯ, ಅಭಿವೃದ್ಧಿ ಹಾಗೂ ಸಕಲ ಐಶ್ವರ್ಯಗಳನ್ನು ಅನಿಯಮಿತವಾಗಿ ಕರುಣಿಸುವಂತಹ ಅನಂತ ಪದ್ಮನಾಭ ಸ್ವಾಮಿಯನ್ನು ಪೂಜಿಸುವ ಹಬ್ಬವೇ ಅನಂತ ಚತುರ್ದಶಿ. ಶ್ರೀ ಮಹಾವಿಷ್ಣು ದೇವರ ಅನಂತ ರೂಪದಲ್ಲಿ ಪ್ರಮುಖವಾದದ್ದೇ ಅನಂತ ಪದ್ಮನಾಭ ಸ್ವಾಮಿಯ ರೂಪ. ಅನಂತ ಎಂಬ ಮಹಾಸರ್ಪದ ಮೇಲೆ ಯೋಗ ನಿದ್ರೆಯಲ್ಲಿ ಇರುವಂತಹ ಮಹಾವಿಷ್ಣು ದೇವರ ರೂಪವೇ ಅನಂತ ಪದ್ಮನಾಭ ಸ್ವಾಮಿ. ಈ ದಿನದಂದು ಶ್ರೀ ಭಗವಾನ್ ಮಹಾವಿಷ್ಣು ದೇವರ ಅನಂತ ಪದ್ಮನಾಭನಾಗಿ ಶೇಷಶಯನರಾಗಿ ಯೋಗ ನಿದ್ರಾ ಸ್ವರೂಪದಿಂದಲೇ ದೇವಾನುದೇವತೆಗಳಿಗೆ ದರ್ಶನವನ್ನು ಕರುಣಿಸುತ್ತಾರೆ ಎಂದು ಶಾಸ್ತ್ರಗಳು ತಿಳಿಸುತ್ತದೆ. ಗಣೇಶ ಚತುರ್ಥಿ ಹಬ್ಬವನ್ನು ಆಚರಿಸುವುದಕ್ಕಾಗಿ ಗಣೇಶನ ಭಕ್ತರು ಗಣೇಶ ಚತುರ್ಥಿ ದಿನದಂದು ಗಣೇಶನ ವಿಗ್ರಹವನ್ನು ಮನೆಗೆ ತರುತ್ತಾರೆ ಮತ್ತು ಅನಂತ ಚತುರ್ದಶಿ ದಿನದಂದು ನಿಮಜ್ಜನ ಮಾಡಲಾಗುತ್ತದೆ. ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯಂದು ಅನಂತ ಚತುರ್ದಶಿ ಹಬ್ಬವನ್ನು ಆಚರಿಸಲಾಗುತ್ತದೆ ಮತ್ತು ಈ ದಿನದಂದು ಭಗವಾನ್ ವಿಷ್ಣುವನ್ನು ಪೂಜಿಸುವ ಸಂಪ್ರದಾಯವಿದೆ. ಈ ವರ್ಷ ಅನಂತ ಚತುರ್ದಶಿ ಹಬ್ಬವನ್ನು ಸೆಪ್ಟೆಂಬರ್ 17ರಂದು ಮತ್ತು ಅದೇ ದಿನ ಗಣೇಶ ವಿಸರ್ಜನೆಯನ್ನು ಮಾಡಲಾಗುತ್ತದೆ. ಅನಂತ ಚತುರ್ದಶಿಯ ಶುಭ ದಿನದಂದು ಕೈಗೆ ಅನಂತ ಸೂತ್ರವನ್ನು ಕಟ್ಟಿಕೊಳ್ಳುವ ಸಂಪ್ರದಾಯವಿದೆ. ಈ ರಕ್ಷಾಸೂತ್ರವನ್ನು ಕಟ್ಟಿಕೊಳ್ಳುವುದರಿಂದ ವಿಷ್ಣುಲೋಕ ಪ್ರಾಪ್ತಿಯಾಗುತ್ತದೆ ಮತ್ತು ಜೀವನದ ಸಮಸ್ಯೆಗಳು ಪರಿಹಾರವಾಗುತ್ತದೆ ಎನ್ನುವ ನಂಬಿಕೆ ಇದೆ.
ಹಿಂದೂ ಧರ್ಮದಲ್ಲಿ ಅನಂತ ಚತುರ್ದಶಿಗೆ ಅಗಾಧವಾದ ಮಹತ್ವವಿದೆ ಎಂಬುದು ನಮಗೆಲ್ಲ ತಿಳಿದಿರುವ ವಿಚಾರ. ಈ ಶುಭ ದಿನದಂದು 14 ಗಂಟುಗಳಿರುವ ರಕ್ಷಾಸೂತ್ರವನ್ನು ಕೈಗೆ ಕಟ್ಟಿಕೊಳ್ಳಲಾಗುತ್ತದೆ. ಈ ರಕ್ಷಾಸೂತ್ರವನ್ನು ಹತ್ತಿ ಅಥವಾ ರೇಷ್ಮೆಯಿಂದ ಮಾಡಲ್ಪಟ್ಟಿರುತ್ತದೆ. ಅನಂತದಾರದಲ್ಲಿ ಕಟ್ಟಲಾದ 14 ಗಂಟುಗಳು ಅಂದರೆ ರಕ್ಷಾಸೂತ್ರವನ್ನು ವಿವಿಧ ಲೋಕಗಳ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. 14 ವರ್ಷಗಳ ಕಾಲ ಎಲ್ಲ ನಿಯಮಗಳೊಂದಿಗೆ ಪೂಜೆಯನ್ನು ಮಾಡುವವನು ಮತ್ತು 14 ಗಂಟುಗಳನ್ನು ಕಟ್ಟುವವನು ವಿಷ್ಣು ಲೋಕವನ್ನು ಪಡೆದುಕೊಳ್ಳುತ್ತಾನೆ ಎನ್ನುವ ನಂಬಿಕೆಯಿದೆ. ಪೌರಾಣಿಕ ಕಥೆಯ ಪ್ರಕಾರ ಪಾಂಡವರು ಜೂಜಿನಲ್ಲಿ ತಮ್ಮ ರಾಜ್ಯವನ್ನು ಕಳೆದುಕೊಂಡು ಕಾಡಿನಲ್ಲಿ ತಿರುಗಾಡುತ್ತಿದ್ದಾಗ ಭಗವಾನ್ ಶ್ರೀಕೃಷ್ಣ ಅವರಿಗೆ ಅನಂತ ಚತುರ್ದಶಿಯಂದು ಉಪವಾಸವನ್ನು ಆಚರಿಸಲು ಸಲಹೆಯನ್ನು ನೀಡಿದರು. ಧರ್ಮರಾಜ ಯುಧಿಷ್ಠಿರನು ತನ್ನ ಸಹೋದರರು ಮತ್ತು ದ್ರೌಪದಿಯೊಂದಿಗೆ ಈ ಉಪವಾಸವನ್ನು ಸಂಪೂರ್ಣ ವಿಧಿವಿಧಾನಗಳೊಂದಿಗೆ ಆಚರಿಸಿದರು ಮತ್ತು ಅನಂತ ಸೂತ್ರವನ್ನು ಕಟ್ಟಿಕೊಂಡರು. ಅನಂತ ಚತುರ್ದಶಿ ವ್ರತದ ಪ್ರಭಾವದಿಂದಾಗಿ ಪಾಂಡವರು ಎಲ್ಲ ತೊಂದರೆಗಳಿಂದ ಮುಕ್ತಿಯನ್ನು ಕಂಡುಕೊಂಡರು. ಅನಂತ ಸೂತ್ರವನ್ನು ಪುರುಷರು ತಮ್ಮ ಬಲಗೈಗೆ ಹಾಗೂ ಮಹಿಳೆಯರು ತಮ್ಮ ಎಡಗೈಗೆ ಕಟ್ಟಿಕೊಳ್ಳುತ್ತಾರೆ. ಕಟ್ಟುವ ಮೊದಲು ಈ ದಾರವನ್ನು ದೇವಸ್ಥಾನದಲ್ಲಿ ಇಟ್ಟು ವಿಧಿ ವಿಧಾನಗಳ ಪ್ರಕಾರ ವಿಷ್ಣುವನ್ನು ಪೂಜಿಸಿದ ನಂತರವೇ ಕಟ್ಟಲಾಗುತ್ತದೆ. ಅನಂತ ಚತುರ್ದಶಿಯಂದು ಅನಂತ ಸೂತ್ರವನ್ನು ಕಟ್ಟಿಕೊಳ್ಳುವವರು ಉಪವಾಸ ವ್ರತವನ್ನು ಮಾಡಬೇಕು. ರಕ್ಷಾಸೂತ್ರ ಅಂದರೆ ಅನಂತ ದಾರವನ್ನು 14 ದಿನಗಳ ಕಾಲ ಕೈಗೆ ಕಟ್ಟಿಕೊಂಡು 14 ದಿನಗಳ ನಂತರ ಅದನ್ನು ತೆಗೆದು ಪೂಜಾ ಸ್ಥಳದಲ್ಲಿ ಇಡಬೇಕು. ಒಬ್ಬ ವ್ಯಕ್ತಿಗೆ 14 ದಿನಗಳ ಕಾಲ ದಾರವನ್ನು ಕಟ್ಟಲು ಸಾಧ್ಯವಾಗದಿದ್ದರೆ ಪೂಜೆಯ ದಿನವೇ ದಾರವನ್ನು ಬಿಚ್ಚಿ ದೇವರ ಕೋಣೆಯಲ್ಲಿ ಇಡಬಹುದು. ಅನಂತ ಸೂತ್ರವನ್ನು ಕಟ್ಟಿದ ನಂತರ 14 ದಿನಗಳವರೆಗೆ ಮಾಂಸಾಹಾರ, ಮದ್ಯ, ತಾಮಸಿಕ ಆಹಾರವನ್ನು ಸೇವಿಸಬಾರದು. ಅನಂತ ಚತುರ್ದಶಿ ಹಬ್ಬದ ದಿನದಂದು ಕೈಗೆ 14 ಗಂಟುಗಳಿರುವ ಈ ರಕ್ಷಾಸೂತ್ರವನ್ನು ಕಟ್ಟಿಕೊಳ್ಳುವ ಸಂಪ್ರದಾಯ ಹಲವು ಮನೆಗಳಲ್ಲಿವೆ. ಈ ರಕ್ಷಾಸೂತ್ರವನ್ನು ಕಟ್ಟಿಕೊಳ್ಳುವುದರಿಂದ ಜೀವನದಲ್ಲಿ ಸಂಕಷ್ಟಗಳು ಪರಿಹಾರವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಅನಂತ ಚತುರ್ದಶಿಯ ದಿನದಂದು ಇದನ್ನು ತಪ್ಪದೇ ಮಾಡಿ, ಭಾಗ್ಯವೇ ಬಾಗಿಲಿಗೆ ಬರುವುದು, ಅನಂತ ಸಂಪತ್ತು ನಿಮ್ಮದಾಗುವುದು. ಈ ದಿನ ನಾವು ಮಾಡುವ ಕೆಲವೊಂದು ಕೆಲಸಗಳು ಸಾಕಷ್ಟು ಪ್ರಯೋಜನಗಳನ್ನು ನೀಡುತ್ತದೆ.
ಈ ದಿನದಂದು ಭಗವಾನ್ ವಿಷ್ಣು 14 ಲೋಕಗಳ ರಕ್ಷಣೆಗಾಗಿ 14 ಅವತಾರಗಳನ್ನು ತೆಗೆದುಕೊಂಡನೆನ್ನುವ ಉಲ್ಲೇಖವಿದೆ. ಈ ದಿನ ಯಾವ ವ್ಯಕ್ತಿ ಭಗವಾನ್ ವಿಷ್ಣುವನ್ನು ಶ್ರದ್ಧಾಭಕ್ತಿಯಿಂದ ಆರಾಧಿಸುತ್ತಾನೋ ಅವನು ವಿಷ್ಣುದೇವನ ವಿಶೇಷ ಅನುಗ್ರಹವನ್ನು ಪಡೆದುಕೊಳ್ಳುತ್ತಾನೆ ಹಾಗೂ ತನ್ನೆಲ್ಲ ಸಂಕಷ್ಟಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾನೆ. ಈ ದಿನದಂದು ಭಗವಾನ್ ವಿಷ್ಣುವನ್ನು ಮೆಚ್ಚಿಸಲು ಧಾರ್ಮಿಕ ಚಟುವಟಿಕೆಗಳು ಮತ್ತು ಪೂಜೆಗಳಂತಹ ಮಂಗಳಕರ ಕಾರ್ಯಗಳನ್ನು ಮಾಡಬೇಕು. ಇದು ವ್ಯಕ್ತಿಯ ಜೀವನದಲ್ಲಿ ಸಂತೋಷ, ನೆಮ್ಮದಿ, ಸಂಪತ್ತನ್ನು, ಸಂತಾನವಿಲ್ಲದವರಿಗೆ ಸಂತಾನವನ್ನು ತಂದುಕೊಡುತ್ತದೆ. ವಿಷ್ಣುವನ್ನು ಪ್ರಸನ್ನಗೊಳಿಸಲು ಅನಂತ ಚತುರ್ದಶಿ ದಿನದಂದು ನಾವು ಈ ಕೆಲಸವನ್ನು ಮಾಡಬೇಕು. ಮೊದಲನೇದಾಗಿ ರಕ್ಷಾಸೂತ್ರವನ್ನು ಕಟ್ಟಿಕೊಳ್ಳಬೇಕು. ಅನಂತ ಚತುರ್ದಶಿಯ ದಿನದಂದು ಭಗವಾನ್ ವಿಷ್ಣುವನ್ನು ಪೂಜಿಸಿದ ನಂತರ ಪುರುಷರು ಮತ್ತು ಸ್ತ್ರೀಯರು ತಮ್ಮ ಮಣಿಕಟ್ಟಿನ ಮೇಲೆ ಅನಂತ ರಕ್ಷಾಸೂತ್ರವನ್ನು ಕಟ್ಟಿಕೊಳ್ಳಬೇಕು. ಇದು 14 ಗಂಟುಗಳಿರುವ ರೇಷ್ಮೆ ದಾರವಾಗಿದೆ. ಅನಂತ ರಕ್ಷಾಸೂತ್ರದಲ್ಲಿನ 14 ಗಂಟುಗಳು ಕೂಡ 14 ಲೋಕಗಳನ್ನು ಪ್ರತಿನಿಧಿಸುತ್ತದೆ. ಎರಡನೆಯದಾಗಿ ವಿಷ್ಣುವಿನ ಪೂಜೆ ಹಾಗೂ ವಿಷ್ಣು ಸಹಸ್ರನಾಮ ಸ್ತೋತ್ರದ ಪಠಣ. ಅನಂತ ಚತುರ್ದಶಿ ದಿನದಂದು ಭಗವಾನ್ ವಿಷ್ಣುವನ್ನು ಸರಿಯಾಗಿ ಪೂಜಿಸುವುದರಿಂದ ಮತ್ತು ಕೈ ಮಣಿಕಟ್ಟಿನ ಮೇಲೆ ದಾರವನ್ನು ಕಟ್ಟಿಕೊಳ್ಳುವುದರಿಂದ ಆತ್ಮಸ್ಥೈರ್ಯವು ಹೆಚ್ಚಾಗುತ್ತದೆ ಮತ್ತು ಎಲ್ಲ ತೊಂದರೆಗಳಿಂದ ಮುಕ್ತಿ ಸಿಗುತ್ತದೆ ಎಂಬ ಧಾರ್ಮಿಕ ನಂಬಿಕೆ ಇದೆ. ಮೂರನೆಯದಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ. ಅನಂತ ಚತುರ್ದಶಿಯ ದಿನದಂದು ವಿಷ್ಣುವಿನ ಸತ್ಯನಾರಾಯಣ ರೂಪವನ್ನು ಪೂಜಿಸುವುದರಿಂದ ವಿಶೇಷ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಅನಂತ ಚತುರ್ದಶಿಯ ದಿನದಂದು ಭಗವಾನ್ ಸತ್ಯನಾರಾಯಣನನ್ನು ಪೂಜಿಸುವುದರಿಂದ ಸಂತೋಷವು ಹೆಚ್ಚಾಗುತ್ತದೆ ಎಂಬುದು ನಂಬಿಕೆಯಾಗಿದೆ. ಸಾಧ್ಯವಾದರೆ ಈ ದಿನ ನೀವು ಸತ್ಯನಾರಾಯಣ ವ್ರತ ಪೂಜೆಯನ್ನು ಮಾಡಬಹುದು. ಈ ದಿನ ಸತ್ಯನಾರಾಯಣ ದೇವರನ್ನು ನಿಯಮಾನುಸಾರ ಪೂಜಿಸುವುದರಿಂದ ಮನೆಯಲ್ಲಿ ಶಾಂತಿ ನೆಲೆಸುವುದು ಮತ್ತು ಮನೆಯಲ್ಲಿರುವ ವಾಸ್ತು ದೋಷಗಳು ನಿವಾರಣೆಯಾಗುತ್ತದೆ. ಸತ್ಯನಾರಾಯಣನ ಆರಾಧನೆಯು ಮನೆಯಲ್ಲಿ ಸಮೃದ್ಧಿಯನ್ನು ತರುತ್ತದೆ. Thank you for watching.